ಯಾರು ಚೆನ್ನಾಗಿರ್ಬೇಕು ಅಂತ ಆಸೆ ಪಟ್ಟು ಇವತ್ತು ಅವ್ರ ಪ್ರಾಣಕ್ಕೆ ತೊಂದರೆ ಅಂದರೆ ನನಗೆ ಯಾವ ಸುಖನೂ ಬೇಡ, ನಾನು ಹಿಂಗೆ ಇಟ್ಬಿಡ್ತೀನಿ. ಯಾವುದು ಬೇಡ, ನನ್ನ ಮದುವೆನೇ ಆಗಲ್ಲ, ನಾನು ಹಿಂಗೆ ಇರ್ತೀನಿ. ನನಗೆ ಯಾವ ಮದುವೆನೂ ಬೇಡ. ಯಾವಾಗಲೂ ಬಡವ್ರಿಗೆ ಕಷ್ಟ ಕೊಡ್ತಾನೆ ದೇವರು.
ನೇತ್ರ, ಯಾಕಮ್ಮ? ಹಾಂ, ಯಾಕೆ ಅಳ್ತಾ ಇರೋದು? ಅಳ್ಬೇಡ, ಸುಮ್ಮನಿರು, ಎಲ್ಲ ಒಳ್ಳೇದೇ ಆಗ್ತದೆ.
ಯಾಕಪ್ಪ ನೀನು ಅವ್ರ ಮೇಲೆಲ್ಲ ಗಲಾಟೆಗೆ ಹೋಗಿದ್ದು? ಹೋಗ್ಬಾರ್ದಾಗಿತ್ತು. ಅವ್ರೇನೇನು ತಪ್ಪು ಮಾಡಿದ್ರೆ ದೇವರೇ ನೋಡ್ಕೊಂತಾನೆ ಬಿಡು.
ಅವರಲ್ಲ ಅನಿಸ್ತದೆ.
ನಾನು ಹೇಳಿದ್ನಲ್ಲಪ್ಪ ಅವರಲ್ಲ ಅಂತ.
ಇನ್ಯಾರಾಗಿರ್ಬೋದಮ್ಮ?
ನಂಗೂ ತಿಳಿದಪ್ಪ. ಅಪ್ಪ, ಅತ್ತವ್ರ ಮನೆಗೆ ಹೋಗ್ಬಿಟ್ಟು ನಿಮ್ಮ ಮದುವೆ ಆಗಲ್ಲ ಅಂತ ಹೇಳ್ಬಿಟ್ಟು ಬಾ ಹೋಗಪ್ಪ.
ಯಾರೋ ಬಂದು ಮೂರನೇ ವ್ಯಕ್ತಿ ಬೆದರಿಕೆ ಹಾಕ್ಬಿಟ್ನು ಅಂದ್ರೆ ಅವ್ರಿಗೆ ಯಾಕೆ ಹಂಗೆ ಹೇಳ್ಬೇಕಮ್ಮ? ಇದು ಎದುರಿಸೋ ಶಕ್ತಿ ಇಲ್ಲ ನಿನ್ಗ? ಹಾಂ,
ಎದುರಿಸೋ ಶಕ್ತಿ ಅದೇ. ನೀವಿಬ್ಬರಿಗೂ ಪ್ರಾಣಕ್ಕೆ ಏನು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಾನು ಏನಪ್ಪ ಮಾಡಲಿ? ಅಪ್ಪ, ನಂಗೆ ಮದುವೆನೂ ಬೇಡ, ಏನೂ ಬೇಡ, ನಾನು ಹಿಂಗೆ ಇದ್ಬಿಡ್ತೀನಪ್ಪ. ನೀನು ಹೋಗಿ ಹೇಳ್ಬಿಟ್ಟು ಬಾ ಹೋಗಪ್ಪ.
ದುಡ್ಬೇಡ ಸುಮ್ಮನೆರಮ್ಮ, ದುಡ್ಬೇಡ ಸುಮ್ಮನೆರು.
ಇಲ್ಲಪ್ಪ, ನೀನು ಹೋಗಪ್ಪ, ಹೋಗಿ ಹೇಳ್ಬಿಟ್ಟು ಬಾ ಹೋಗಪ್ಪ.
ಸರಿ, ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ ಎಲ್ಲ ಚೆನ್ನಾಗಿದ್ದಂಗಿಲ್ಲ. ಹೋಗಿ ಹೇಳ್ಬಿಟ್ಟು ಬರ್ತೀನಿ.
ಹೇಳ್ಬಿಟ್ಟು ಪಾಪ, ಹಿಂಗಾಯ್ತು ಅದಕ್ಕೆ ಬೇಡ ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಪಾಪ. ಇದೆಲ್ಲನೂ ಹೇಳಪ್ಪ. ಆಮೇಲೆ ಅವ್ರು ಏನೋ ತಪ್ಪರ್ಥ ಮಾಡ್ಕೊಂಬಿಟ್ಟಾರೋ?
ಇಲ್ಲ, ಹೇಳ್ತೀನಮ್ಮ, ಹೇಳ್ತೀನಿ, ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ. ಮನೆ ಕಡೆ ಹುಷಾರು, ಮಗು ನೀನು.
ಮಗುನ ಕರ್ಕೊಂಡು ಇರಕ್ಕೆ ನಮ್ಮ ಮನೆ ಹತ್ರಕ್ಕೆ ಹೋಗ್ತೀನಪ್ಪ, ಬೀಗ ಹಾಕೊಂಡು.
ಹ್ಞೂ, ಹಂಗೆ ಮೇಡಮ್ಮ, ಮನೆ ಹತ್ರ ಇರ್ಬೇಡ, ಅಲ್ಲಿಗೆ ಹೋಗು.
ಹ್ಞೂ ಸರಪ್ಪ, ನೀನು ಹೋಗ್ಬಿಟ್ಟು ಬಾ ಹೋಗು. ಲೇ ಗೀತೆ, ಗೀತೆ, ಏನಮ್ಮ? ಲೇ ಎಲ್ಲ ನಿಮ್ಮ ಯಜಮಾನ? ಬೆಳಗ್ಗೆ ಐದುವರೆಗೆ ಇದ್ನ ಸ್ನಾನ ಮಾಡ್ಕೊಂಡು ಬನ್ನಿ ಎಲ್ಲಿಗ ಅಂತಂದೆ. ಏನಾದ್ರು ಅಷ್ಟು ಕೆಲಸ ಇದೆ ಅಂತ ಅಂದ್ಬಿಟ್ಟು ಐದು ಮುಕ್ಕಾಲು ಆಗಿತ್ತಮ್ಮ. ಹೋದ್ನ. ಇವಾಗ ಟೈಮ್ ನೋಡಿದ್ರೆ ಹನ್ನೆರಡುವರೆ ಒಂದು ಗಂಟೆ ಆಗಿದೆ, ಪತ್ತನೇ ಇಲ್ಲ ಸ್ವಾಮಿ. ಅದೇ ಹೋದ್ನ. ಅಯ್ಯೋ, ಯಾವ್ದೊಂದು ದೇವಸ್ಥಾನಕ್ಕೆ ಹೋಗಿರ್ಬೋದು ಹೇಳು. ಹ್ಞೂ, ಇವತ್ತು ಭಾನುವಾರ ಅಲ್ಲ, ದೇವಸ್ಥಾನಕ್ಕೆ ಹೋಗಿರ್ಬೇಕು, ನಮಗೂ ಮಕ್ಕಳಾಗ್ಲಿ ಅಂತ ಅಂದ್ಬಿಟ್ಟು. ಏನೋ ಕಳ್ಬಿಡಿ, ಹೋದ್ ಬರ್ಲಿ. ಅಯ್ಯೋ, ಯಾವ ದೇವಸ್ಥಾನಕ್ಕನ ಹೋಗಿ ಬರ್ಲಿ, ಹೋಗಮ್ಮ. ಲೇ, ನನ್ನ ಹತ್ರ ಒಂದು ಉಪಾಯ ಅದಲೆ. ಅಯ್ಯೋ, ನೀನು ಉಪಾಯಕ್ಕೆ ಅಷ್ಟು ಬೆಂಕಿಕ್ಕ, ನಿನ್ನ ಉಪಾಯ ನಿನ್ನ ಹತ್ರ ಇಕ್ಕ. ಹ್ಞೂ, ನನ್ನ ಹತ್ರ ಹೇಳಕ್ ಬರ್ಬೇಡ ನೀನು. ನಿನ್ನ ಉಪಾಯ ಕೇಳಿ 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 ನನ್ನ ತಲೆ ಕೆಟ್ಟ ಕೆರೆ ಇರ್ತದೆ. ಲೇ, ಇನ್ನು ಒಂದೇ ಒಂದು ಉಪಾಯ ಕೇಳಿ. ನಾನು ಕೇಳಲ್ಲ ಅಂದ್ರೆ ಕೇಳಲ್ಲ, ಬಾ ಮುಚ್ಕೊಂಡಿರ್ಬೇಕು ನೀನು. ಲೇ, ನನ್ನ ಮಾತು ಕೇಳಿ. ನಾನು ಕೇಳಲ್ಲಮ್ಮ. ಅದೇಕೆ ಹಳ್ಳಿ ದೇವ್ರು, ಇದೇನು ದೇವ್ರು ಇಂಥ ಕೆಲಸ ಮಾಡ್ಬಿಟ್ಟೆ? ಅಯ್ಯೋ, ನೀವಿಬ್ಬರು ಕಷ್ಟ ನೋಡ್ಲಾರ್ದಿರತ್ತೆ. ಹ್ಞೂ, ನೋಡ್ಲಾರ್ದಿರ. ಅಯ್ಯೋ, ತಿರ್ಗಾ ಏನಾನ ಕಿತಾಪತಿಗೆ ಮಾಡಿ ತಿರ್ಗಾ ನೀನು ಏನೋ ಜೈಲ್ಗೆ ಹೋಗಿದ್ದೆ ಅಂತ ಮದುವೆ ಮಾಡ್ಕೊಂಬಂದ್ಬಿಟ್ನೆ. ಲೇ ಗೀತೆ, ಗೀತೆ, ಹಳ್ಳಿ ದೇವ್ರು ಎಲ್ಲಿ ಸಿಕ್ಕಿದ್ದೀಯಮ್ಮನ? ಅದೇ ಐದಾರು ವರ್ಷದಿಂದ ನೋಡ್ತಾ ಇದ್ದೆ, ನಮ್ಮ ತೋಟದ ಹತ್ರ ಕುರಿಗೆ ಮೇಯ್ಸೋಳು. ಹ್ಞೂ, ಅಷ್ಟು ಮಾತು ಬರಲ್ಲ, ಒಳ್ಳೆ ಒಳ್ಳೆ ಪಾಪ, ಯಾರು ಇಲ್ಲ. ಅವ್ರು ಚಿಕ್ಕಪ್ಪನ ಚಿಕ್ಕಮ್ಮನ ಹತ್ರ ಇದ್ಲು, ಅವ್ರು ಹೊಡಿಯೋದು ಬಡಿಯೋದು ಮಾಡ್ತಾ ಇದ್ರು. ಅದಕ್ಕೆ ಆತ ನಾನು ಒಂದು ಆಸರೆ ಕೊಟ್ಟಂಗೆ ಆತದಂತ ಇವತ್ತು ತಾಳಿ ಕಟ್ಕೊಂಡ್ ಬಂದ್ಬಿಟ್ಟೆ. ವಾ, ನೀನು ಹೇಳಿದ್ದು ಎರಡು ಹೆಣ್ಣು ಕುರಿಗಳು ಇವೇನೇನಾ? ಅಲ್ಲಿ ಕೂತಿರೋ ಕುರಿ ಏನೋ ವಯಸ್ಸಾಗ್ಬಿಟ್ಟದೆ, ಅದು ಬಲ್ತ್ಕೊಂಬಿಟ್ಟದೆ. ಅದೇನು ಬೇಕಾಗಿಲ್ಲ ಅತ್ತ, ಮಾರ್ಬಿಡ್ಬೇಕಾಗಿತ್ತು. ಹ್ಞೂ, ಕೊಯ್ಕೊಂಡು ಯಾರನ್ನ ತಿಂದಾಕ್ಬಿಡೋರು. ಇದೇನೋ ಪರವಾಗಿಲ್ಲ, ಇಲ್ಲಿ ಬಿದ್ದೋಗಿರೋ ಕುರಿ ಅದು ಸುಮಾರ್ಗದೆ. ಅಲ್ಲಿ ಕೂತಿರೋದು ಬಲ್ತೋಗದೆ, ಇನ್ನು ಎರಡು ದಿವಸ ಹೋದ್ರೆ ಬೆಂಡು ಬಂದ್ಬಿಡ್ತದೆ, ಏನು ಪ್ರಯೋಜನ ಇಲ್ಲ, ಮಾರ್ಬಿಡ್ಬೇಕು. ಏನು ಹೇಳ್ತಾವಳ ಹಳಿ ಅಂದ್ರೆ? ಹಳಿ ದೇವ್ರು, ನಿಗ ವಯಸ್ಸಾಗೋದಂತೆ, ಅದಕ್ಕೆ ಕುರಿ ಅನ್ಕೊಂಬಿಟ್ಟವಳು ನಿನ್ನ, ಮಾರ್ಬಿಡೋಣ ಅಂತವಳೆ. ಲೇ, ನಾನು ಕುರಿ ಅಲ್ಲಲೇ, ಹಜ್ ಹೈ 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 ಹಜ್ ಹಜ್ ಹಜ ನೋಡ, ಕೂತಿರೋದೇ ನೋಡೋದು, ಎದ್ದೇಳ್ದಿರಾ? ಹೈ ಹಜ್ ಹಜ್ ಶೋ ಶೋ. ಲಗ್ಗಿತೆ ಲೈ ಲಗ್ಗಿತೆ. ಅಯ್ಯಪ್ಪ, ಈ ಹೂನಾರೆಲ್ಲ ತೆಗ್ದಾಕ್ತೀನಪ್ಪ. ಇಕ್ಕತ್ತಿಗೆ ಬೇರೆ ಏನೋ ಕಟ್ಬಿಟ್ಟಿದ್ಯಾ, ನಂಗೆ ಅದು ಬಲ್ ತೂಕ ಆಗ್ತದೆ. ಹ್ಞೂ, ನಾನು ಯಾವಾಗಲೂ ಈ ಕೋಲೊಂದು ಕೈಗೆ ಇಟ್ಕೊಂಡಿರೋದು ಅಷ್ಟೇ. ಏ ಅದು ಕತ್ತಾಗಿಂದ ತೆಗ್ದಾಕ್ಬೇಡ ತೆಗ್ದಾಕ್ಬೇಡ, ಅದು ಹಂಗೆ ಇರ್ಲಿ. ಹೌದಾ, ಹಂಗೆ ಇರ್ಬೇಕಾ? ಹ್ಞೂ, ಹಂಗೆ ಇರ್ಲಿ ಹಂಗೆ ಇರ್ಲಿ. ಎಲ್ಲ ಈ ಕಡೆಗೆ ಬಾ. ಇದಾದ ಕುರಿ ಮಲ್ಕೊಂಬಿಟ್ಟದೆ, ಬಿಡ್ತೀನಿ ನಂಗೆ. ಹೈ ಹಚ್ ಹಚ್. ಕುರಿ ಅಲ್ಲ ಕುರಿ ಅಲ್ಲ, ನಿಮ್ಮ ಅಕ್ಕನವಳ. ಹ್ಞೂ, ನಮ್ಮ ಅಕ್ಕನ ಯಾರು ಇಲ್ಲ, ನಮ್ಮ ಅಕ್ಕನ ಇವಳು ಯಾರೋ ಹೊಸ್ಕ ಉಟ್ಕೊಂಬಿಟ್ಟವಳೆ. ಅಯ್ಯೋ ಭಗವಂತ, ಇದೇನಿದು? ಅಯ್ಯೋ, ಒಳ್ಳೆ ಪೇದ ಮುಂಡೆ ಕಟ್ಕೊಂಬಂದವನಲ್ಲ ಪೈ ಮುಂಡೆ ಮಗನು. ಎಂತ ಕೆಲಸ ಆಗೋಯ್ತು, ಇನ್ನು ನನಗೆ ಬಾಳಿಲ್ಲ ಇಲ್ಲಿ. ಸರಿ ಬಾ, ಮಲ್ಕೊಂಡ ಹೋಗಿ, ನಿದ್ದೆ ಬರ್ತದೆ. ನಾನು ಆಗ್ಲೋತ್ಲೆ ಮಲ್ಕೊಂಡಿದ್ದು ಹೋಗದೆ. ಓ, ಕುರಿಗಳ ಬಿಟ್ಬಿಟ್ಟು ಬಂದಿದ್ದೀನಿ, ಯಾರನ್ನ ಬೇರೆ ಯಾವ ತಡ್ಕೊಂಡು ನುಗ್ಗಿದ್ರೆ ಇನ್ನೇನಿಲ್ಲ ಅಷ್ಟೇ, ನನ್ನ ಕಟ್ಟಾಕ ಹೊಡಿತಾರೆ. ಏ ಕುರಿಗಳು ನಿಮ್ಮ ಚಿಕ್ಕಪ್ಪನ ಹೊಡ್ಕೊಂಡು ಹೋದ್ನು. ಹ್ಞೂ, ಹೊಡ್ಕೊಂಡು ಹೋದ್ನು ಕುರಿಗಳನ್ನೆಲ್ಲ ನಾನು. ಹೌದಾ, ಹೊಡ್ಕೊಂಡು ಹೊರಟ್ಬಿಟ್ಟು ನಮ್ಮ ಮನೆಕ? ಹ್ಞೂ, ಹೊಡ್ಕೊಂಡು ಹೋದ್ನು. ಇನ್ಮೇಲೆ ನೀನು ನಮ್ಮ ಮನೆಗೆ ಇರೋದು. ಹ್ಞೂ ಸರಿ, ನಂಗೊಂದು ಐವತ್ತ ಇಲ್ಲ ಅರವತ್ತು ಕುರಿಗಳು ತಕ್ಕೊಡು, ಮೇಯ್ಸ್ಕೊಂಬರ್ತೀನಿ. ಹ್ಞೂ, ತಕೊಡೋಣ ತಕೊಡೋಣ. ಫಸ್ಟ್ ಇವು ಎರಡು ಕುರಿನ ಮಾರ್ಬಿಡು. ಈ ಮಲ್ಕೊಂಡೋದ್ ನೋಡಿ ಕುರಿ, ದಿನ ಒಂದು ಎರಡು ದಿವಸ ಹೋಗ್ಲಿ, ಆಮೇಲೆ ಮಾರಿದ್ರೆ ಆಯ್ತಲ್ಲ. ಕುತ್ತದಲ್ಲ ವಯಸ್ಸಾಗಿರೋ ಕುರಿ, ಅದನ್ನ ಆ ಸಾಬ್ರಣ್ಣಕ ಮಾರ್ಬಿಡು. ಹ್ಞೂ ಹೇಳು, ಈಗ ನಮ್ಮ ಮನೆಗೆ ಒಂದು ವಯಸ್ಸಾಗಿರೋದೊಂದು ಕುರಿ ಅದೇ, ಬಲೆ ಬಲ್ತ್ಕೊಂಬಿಟ್ಟದೆ, ಅದನ್ನ ಕೊಡ್ತೀರಿ ಅಂತ ಹೇಳು. ಇಟ್ಕೊಳಗತ್ತ ಕೊಯ್ಕೊಂಡು ತಿಂದಾಕ್ಲಿ ಪಾಪ. ಅವ್ರು ಕೊಯ್ದಿದ್ರು ಹೋಗ್ಲಿ, ಇವಳೇ ಕೊಯ್ಕೊಂಡು ತಿಂದಾಗಂಗಳೇ, ಏನು ಮಾಡೋದು, ಒಳ್ಳೆ ಕತೆ ಐತೆ. ಬಾ ನಡಿ ಒಳಕ. ಇಲ್ಲ ಇಲ್ಲ, ಒಳಕ ನಾನು ಬರಲ್ಲ. ಬೆಳಗ್ಗೆ ಒಂದು ಕಿತ ಒಳಗಿಂದ ಈಚೆಗೆ ಬಂದ್ಬಿಟ್ರೆ ಇನ್ನು ಸಾಯಂಕಾಲ ನಾನು ಒಳಗೆ ಬರೋದು. ಹ್ಞೂ, ನಾನು ಇಲ್ಲೇ ಇರ್ತೀನಿ, ನೀನು ಹೋಗು. ಏ ಇದು ನಿಂದು ಮನೆ, ನಂದೋ ನಿಂದ ಯಾವ್ದೋ ಒಂದು, ಹೋಗು. ಈ ಸದ್ಯಕ್ಕೆ ಎರಡು ಕುರಿನ ಹಿಡ್ಕೊಂಡಾಗೆ ಮೇಯ್ಸ್ಕೊಂಬರ್ತೀನಿ. ಹಾಗಾದ್ರೆ ನಮ್ಮ ಚಿಕ್ಕಪ್ಪನ ಕುರಿಗೆಲ್ಲ ಹೊಡ್ಕೊಂಡು ಹೊರಟೋದ್ನಾ? ಹೊಡ್ಕೊಂಡು ಹೊರಟೋದ್ನು. ಸರ, ಈ ಕುರಿಗಳನ್ನ ಹೊಡ್ಕೊಂಡೋಗಿ ಎರಡು ಕುರಿ ನಂಗೆ ಮೇಯ್ಸ್ಕೊಂಡ ಆಗ ವಯಸ್ಸಾಗಿರೋ ಕುರಿನ ಸಾಬ್ರಣ್ಣ ಕೊಟ್ಬಿಟ್ಟು ಬರ್ತೀನಿ. ಅದೆಷ್ಟು ಕೊಡ್ತಾನೋ ಅದೇನು ಕತೆನೋ, ಅದಕ್ಕೂ ವಯಸ್ಸಾಗೋಗ್ಬಿಟ್ಟದೆ, ಬಲ್ತ್ಕೊಂಬಿಟ್ಟದೆ ಅದು ಬೇರೆ. ಏನು ಬಲ್ತ್ಕೊಂಡ್ರೆ ಈ ಮಾಂಸ ರುಚಿ ಸಿಕ್ಕಲ್ಲಂತೆ. ಹ್ಞೂ, ಏ ಅದು ಕುರಿ ಅಲ್ಲ ನಮ್ಮ ಅತ್ತೆ, ನಿಮ್ಮ ಅತ್ತೆನೋ ನಿಮ್ಮ ಕತ್ತೆನೋ. ಹಾಂ, ಅದು ಕುರಿನೇ. ನಡಿ ಒಳಕ್ ಹೋಗೋಣ. ಇಲ್ಲ ಇಲ್ಲ, ಬೆಳಗ್ಗೆ ಒಂದ್ಸರಿ ಈಚೆಗೆ ಬಂದ್ಬಿಟ್ರೆ ನಾನು ಇನ್ನು ರಾತ್ರಿಗೆ ಒಳಗೆ ಬರೋದು. ಅಯ್ಯೋ, ಇವಳ ಹತ್ರ ಹೇಗಕ್ಕಾಗಲ್ಲ. ಅಳಿ ದೇವ್ರು, ಅಳಿ ದೇವ್ರು. ಏನತ್ತೆ? ಅಲ್ಲ, ನಿಂಗೆ ಯಾವುದು ಸಿಕ್ಕಿಲ್ಲೇನಪ್ಪ, ಇದನ್ನ ಕಟ್ಕೊಂಬಂದಿದ್ಯಾ? ಅಯ್ಯೋ, ಒಳ್ಳೆಯವಳತ್ತೆ ಪಾಪ, ಹೇಳಿದ ಕೆಲಸ ಎಲ್ಲ ಮಾಡ್ತಾಳೆ. ಹ್ಞೂ, ಒಳ್ಳೆಯವಳು. ಕೋಪ ಬಂದಾಗ ಮಾತ್ರ ಕೈಯಾಗ ಕೋಲದಲ್ಲ, ಅದ್ರಾಗ ಜಾಡಿಸ್ತಾಳಷ್ಟೇ, ಅಷ್ಟು ಬಿಟ್ಟರೆ ಒಳ್ಳೆಯವಳು, ಏನು ತಿಳಿಯಲ್ಲ ಪಾಪ. ಅಯ್ಯೋ ಭಗವಂತ. ಲಗ್ಗಿತೆ ಗೀತೆ ಅಮ್ಮ, ನಮ್ಮ ಯಜಮಾನ ನನ್ನ ಕನ್ಸಾಗ ಅದ್ಯಾವಳ ನಮ್ಮ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟವ್ ನಮ್ಮ. ಅಯ್ಯೋ, ಎಂತ ಗಬ್ಬು ಕನ್ಸು ಬಿತ್ತಮ್ಮ ತೂ. ಅಯ್ಯೋ ಭಗವಂತ, ಎಂತ ಕನ್ಸು ಬಿತ್ತದ್ ನೋಡು ನಂಕ, ಅದು ಆಗ್ಲೋತ್ನಾಗ. ಲೇ ಯಾವಳ ಅವಳು ಕನಸಲ್ಲೇ ನಿಜವೇ ಎದ್ದೇಳ ಮೇಲಕ್ಕೆ. ಅಯ್ಯೋ ಕನ್ಸು ಹೋಗಮ್ಮ. ಅಯ್ಯೋ ಬಾಬಾ, ನಂಕ ದಿಗ್ಲೆತ್ಕೊಂಡ್ಬಿಡ್ತಮ್ಮ. ಮದುವೆ ಮಾಡ್ಕೊ ಮಾಡ್ಕೊ ಅಂತ ಇದ್ನೆ, ಇವಾಗ ಮದುವೆ ಮಾಡ್ಕೊಂಡ್ ಬಂದಂಗೆ ಕನ್ಸು ಬಿದ್ದಿರೋದಂಗಿರ್ಲಿ, ನಂಗೆ ಮೈ ಕೈ ಎಲ್ಲನೂ ಏನೋ ಒಂಥರ ಆಗೋಗ್ಬಿಡ್ತದೆ. ಹೋಗು, ಎಲ್ಲಿನ ಕೈ ಎಲ್ಲಿನ ಕಾಲುಗಳು ಅಲ್ಲೇ ಬಿದ್ದೋದ್ವು, ಸುಸ್ತೇ ಆಗೋಗ್ಬಿಡ್ತಮ್ಮ. ಆ ಕನಸು ನೋಡಿ ಇನ್ನ ಏನನ ನಮ್ಮ ಯಜಮಾನು ನಿಜವಾಗಿ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ರೆ ಏನ್ ಗತಿ ಇತ್ತದ, ನನ್ನ ಪ್ರಾಣ ಹೋಗ್ಬಿಡ್ತದ ಒಂದೇ ಕಿತ. ಲೇ ಗೀತೆ, ಎದ್ದೇಳ ಮೇಲಕ್ಕೆ.
ಅಗೋ ನಮ್ಮ ಯಜಮಾನ ಬಂದವನೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟ. ಪೋ ಹ್ಞೂ ಸಮಯ ಗಂಡ. ಅಯ್ಯೋ ಎಂತ ದರಿದ್ರ ಕನ್ಸು ಬಿದ್ಬಿಟ್ಟದ ಹೋಗಪ್ಪ. ಹ್ಞೂ ನಿಧಾನಕ್ಕೆ ಆತೋ ಬಿಡಪ್ಪ, ಮಕ್ಕಳು ಮದುವೆನೂ ಬೇಡ ಮುಂಜಿನೂ ಬೇಡ. ಅಯ್ಯೋ ನಿಮ್ಮ ಮಕ್ ಮುಚ್ಚೋಗ ಇವಾಗ ಒಂದು ಕಾಪಾಳಕ್ಕ ಬಡ್ದಿದ್ದೀನಿ ಅಂದ್ರೆ ಬಡ್ಕೊಂಡು ಎದ್ದೇಳ್ಬೇಕು. ಎದ್ದೇಳ ಮೆಲ್ಕ, ಎದ್ದೇಳೆ ಎದ್ದೇಳೆ ಎದ್ದೇಳ ಅಂದ್ರೆ ಅಲ್ಲೇ ಕೂತೋಳೆ ಇವಳು. ಎದ್ದೇಳ್ತೀಯಲ್ಲಿ ಜಾಡ್ಸೋದಿಲ್ಲ. ಹುಷಪ್ಪ ಎದ್ದೇಳ್ತಾ ಇದ್ದೀನಿ ರಮ್ಮ. ಓ ಒಂದು ವರ್ಷದ ಕಣ್ಣು ಮುಚ್ಚಿಬಿಟ್ಟಿದ್ದೆ, ಎಂತ ಗಬ್ಬು ಕನ್ಸು ಬಿದ್ಬಿಡ್ತಮ್ಮ. ಅಬ್ಬಾ ಅಮ್ಮ ಕನಸಿನ ಹೋಗೇ ಇಲ್ಲ, ಹೋಗು ಕಣ್ಣಿಗೆ ಬಿಟ್ರು. ಆಗ ಎದುರುಗ ಹಂಗೆ ನಿಂತ್ಕೊಂಡವ್ ನಮ್ಮ ಯಜಮಾನ ಅದ್ಯಾರನ್ನ ಮದುವೆ ಮಾಡ್ಕೊಂಬಂದು. ಅಯ್ಯೋ ಎಂತ ಕನ್ಸು ಬಿತ್ತಮ್ಮ, ಹತ್ತು ಕಣ್ಣಿಗೆ ನೀರನ್ನ ಹಾಕೊಬೇಕು. ಲೇ ಕನ್ಸಲ್ಲೇ ಅದು ನಿಜನೇನೆ? ನಿಜವಾಗಿ ಮಾಡ್ಕೊಂಬಂದವನೇ ಕುರಿಗೆ ಮೇಯ್ಸೋಣ. ಇದೇನ ಪರವಾಗಿಲ್ಲ, ಒಂದೆರಡು ದಿನ ಮೇಯಿಸ್ಬೋದು. ಈ ಕಡೆಕಿರೋ ಕುರಿ ಆ ಕಡೆಕಿರೋದು ವಯಸ್ಸಾಗ್ಬಿಟ್ಟದೆ. ಆ ಸಾಬಣ್ಣಕ್ಕೆ ಮಾರಕ್ ಬಿಡಪ್ಪ. ಹ್ಞೂ ಮಾರಕ್ ಬಿಡಿ, ಏನಕ್ಕೆ ಸುಮ್ಮನೆ ಇನ್ನು ಎರಡು ದಿವಸ ಹೋದ್ರೆ ಚೆನ್ನಾಗಿರಲ್ಲ. ಹ್ಞೂ ಮಟನ್ ಏನು ಟೇಸ್ಟೇ ಇರಲ್ಲ ಅಂತಾರೆ. ಮಾರಕ್ ಬಿಡಿ ಹೇಳ್ತೀನಿ. ಹ್ಞೂ ಕುಯ್ಕೊಂಡು ತಿನ್ನಾಕ್ಲಿ. ಅಯ್ಯೋ ಇವಳು ಬಾಯ್ಕ್ ಮಣ್ಣಾಕ ಆವಾಗಿಂದ ಹೇಳಿದ್ದೀನೇ ಹೇಳ್ತಾವಳೆ ಹೇಳಿದ್ದೀನೇ ಹೇಳ್ತಾವಳೆ. ಲೇ ಲೆಕ್ಕಿತೆ ಆ ಏನು ಕನಸು ಬಿದ್ಬಿಟ್ಟದೆ? ಲೇ ಕನ್ಸಲ್ಲ ಇದು. ಇವಳಿಗೆ ಒಂದು ಕಪಾಳಕ್ಕೆ ಹಾಕೋವರೆಗೂ ಇವಳಿಗೆ ಎಚ್ಚರಿಕೆ ಆಗಲ್ಲ. ಅಯ್ಯೋ ನನ್ನ ಯಾಕಮ್ಮ ಹೊಡಿತಾ ಇದ್ದಮ್ಮ? ನೋಡೇ ನಿಮ್ಮ ಯಜಮಾನ ಕುರಿಗೆ ಮೇಸಳ್ಳ ಮದುವೆ ಮಾಡ್ಕೊಂಡ್ ಬಂದವನೇ. ಅಯ್ಯೋ ಕನ್ಸು ಅನ್ಕೊಂಡಿದ್ನಿ, ನಿಜನೇ ಅಲ್ಲಮ್ಮ? ಹಾ ಲೇ ಗೀತೆ ನಿಜನೇ. ಹ್ಞೂ ಇವಳು ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ ನಾನು ಸಿದ್ದಮ್ಮನಂತ. ಕುರಿಗೆ ಸಿದ್ದಮ್ಮನಿ ಯಮ್ಮನ ಹೆಸರು. ಯಮ್ಮನೇನಿಲ್ಲ ಪಾಪ, ಕುರಿಗೆ ಮೇಯ್ಸ್ಕೊಂಡಿದ್ಲು, ಕುರಿಗೆ ಸಿದ್ದಮ್ಮನು ಅಂತಾರೆ ಎಲ್ಲಾರು. ನಮ್ಮ ತೋಟದ ಹತ್ರ ಇತ್ತಾ ಇದ್ದ ಪಕ್ಕದ ಊರ ಯಮ್ಮನಿ ಯಮ್ಮನ. ಅಯ್ಯೋ ನಿನ್ ಮಕ್ ಮುಚ್ಚೋಗ ಏನ್ ಬಂದಿರೋದು ನಿಂಗ? ಹೇಳ್ತಾ ಇದ್ದೆ ನಿನಗ್ ನಾನು ನನಗ್ ನೀನು ಅಂತ. ಇವಾಗ ಯಾಕೋ ಇವಳನ್ನ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟಿದ್ಯಾ? ಇವಳು ಯಾರೋ ಕುರಿಗೆ ಸಿದ್ದಿಯೇ? ಏಯ್ ನನ್ನ ಹೆಸರು ಕುರಿಗೆ ಸಿದ್ದಮ್ಮನು, ಸಿದ್ದಿ ಅಲ್ಲ. ನೋಡ್ಕೊಂಡು ಮಾತಾಡೋ, ಕರೆಕ್ಟಾಗಿ ಮಾತಾಡೋ, ಇಲ್ಲ ಅಂತಂದ್ರೆ ಕೋಲದ ಇಲ್ಲೇ ಸರಿಯಾಗಿ ತಿಳ್ಬಿಡ್ತೀನಿ ಬರಗಿ ಬರಂಗೆ. ಅಮ್ಮ ಮುಗೀತು ನನ್ನ ಕತೆ, ಮುಗೀತಮ್ಮ, ಆಗೋಯ್ತು ನನ್ನ ಕತೆ ಎಲ್ಲ ಮುಗಿದೋಯ್ತು. ಗಂಡ ಅರ್ಧ ರಾತ್ರಿ ಕತ್ಕೊಯ್ಯೋ ಕೆಲಸ ಮಾಡ್ಬಿಟ್ಟಲ್ಲೋ ನಿನ್ನ ಮಕ ಮುಚ್ಚೋಗ. ಎಷ್ಟೋ ಹೇಳ್ತಾ ಇದ್ದಲ್ಲೋ ನೀನು ಮಗುವಿದ್ದಂಗೆ ನಂಕ, ನಾನು ನಿಂಗೆ ಮಗುವಿದ್ದಂಗೆ ಅಂತ. ಇವತ್ತು ಇವಳ ಮದುವೆ ಮಾಡ್ಕೊಂಬಂದಿದ್ಯಲ್ಲೋ, ನಾನು ಏನೋ ಮಾಡಬಾರ್ದು ಪಾಪ ಮಾಡಿದ್ನಿ ನಿಂಕ. ಎಷ್ಟು ಮೋಸ ಮಾಡ್ಬಿಟ್ಟ ನಂಕ, ಯಾಕ ಮದುವೆ ಮಾಡ್ಕೊಂಬಂದಿತ್ತು? ಹಚ್ ಹಚ್ ಹೌಮ ಹೌಮ ಹೌಮ, ಅಲ್ಬೇಡ ಅಲ್ಬೇಡ, ಹೋಗೋಣ ಮನ್ಕೋಣ, ಹೋಗೋಣ ಹೋಗೋಣ. ನೀರೇನು ಕುಡಿಬೇಕಾ? ಅಲ್ಲಿ ನೋಡು, ಅಲ್ಲದೆ ಹಸ್ರು ಆಗಾಗ ಅಲ್ಲಿ ತಿನ್ನು, ಅಲ್ಲಿ ಕುಂಟಾಗೆಲ್ಲ ನೀರು ಕುಡಿಸ್ರಾಯ್ತು. ಹೌಮ ಹೌಮ, ಅಳ್ಕುಡ್ದು ಅಳ್ಕುಡ್ದು, ಕಣ್ಣಾಗ ನೀರು ಬರ್ಕುಡ್ದು. ಹಚ್ ಹಚ್ ಹಚ್. ನಿಂಗೆ ಬಾಯಿ ಮಾತು ಬರಲ್ಲ ನಂಗೆ ತಿಳಿಯೋದು, ಆದ್ರೂ ನಿನ್ನ ಮನ್ಸು ನಂಗೆ ಅರ್ಥ ಆಗ್ತದೆ. ನೀರು ಬೇಕಾ? ನೀರು ಕುಡಿಸ್ತೀನಿ ನಡಿಯಲ್ಲ ನಡೆ, ಇಲ್ಲ ಕೋಲ್ ತಗೊಂಡು ಬಿಗಿತೀನಿ. ಹಚ್ಚ ಹಚ್ಚ. ಆ ವಯಸ್ಸಾದ ಕುರಿ ನನ್ನ ಕೈಲಿ ನೋಡಕ್ ಇಲ್ಲಪ್ಪ. ಹ್ಞೂ ಫಸ್ಟ್ ತಗೊಂಡಾಗ ಸಾವಿರ ಮಾರಕ್ ಬಿಡಪ್ಪ, ಅದು ಎಷ್ಟು ಬರ್ತದ ಬಂದ್ಬಿಡ್ಲೆ, ಮಾರಕ್ ಬಿಡು. ಹ್ಞೂ ಅಯ್ಯೋ ನಿನ್ ಮಗ ಮುಚ್ಚೋಗ ಯಾಕೆ ಹೇಳ್ತಾ ಇದೀಯ? ಹೋಗ್ಲಿ ಸುಮ್ಮನೆ ರೇ.
ಯಾರಾದ್ರೆ ಹೇಳ್ಗಲ್ಲಮ್ಮ ನನ್ನ ಕಷ್ಟನ. ಅಯ್ಯೋ, ನನ್ನ ಬಾಳೆ ಹಾಳಾಗೋಯ್ತಲ್ಲಮ್ಮ. ನನ್ನ ಗಂಡ ಎಂತ ಕೆಲಸ ಮಾಡ್ಬಿಟ್ನು. ಹೈ, ಮುಚ್ಚು ಬಾಯ್, ಮುಚ್ಚು ಬಾಯಿ. ಪಾಪ ನನಗೆ ಮದುವೆ ಮಾಡ್ಬೇಕಂತ ನೇತ್ರಕ್ಕೆ ಎಷ್ಟು ಕೆಲಸ ಕೊಟ್ರೆ ಅಮ್ಮನ ಮಗಳು ಇಬ್ರು ಸೇರ್ಕೊಂಡು. ಹಾ, ಇವಾಗ ಮದುವೆ ಮಾಡ್ಕೊಂಬಂದ್ರೆ ಈ ಪಾಠಕ್ಕೆ ಬೀಳ್ತಾ ಇದ್ದೀರಾ? ಅವಾಗ ತಿಳಿಲಪ್ಪ ನಿನ್ ಬೆಲೆ, ಇವಾಗ ತಿಳಿತಾ ಇದೆ ರಂಗ. ಅಯ್ಯೋ ನನ್ನ ಗಂಡ, ಅವಳನ್ನ ವಾಪಸ್ ಕಳ್ಸ್ಬಿಡು, ಕಳ್ಸ್ಬಿಡು. ಲೇ, ನೀನ್ ಹೋಗೆ ಮನ್ಕೋಗೆ. ಇಲ್ಲ ಇಲ್ಲ, ನಮ್ಮ ಚಿಕ್ಕಪ್ಪನ ಕುರಿ ನೋಡ್ಕೊಂಡು ಹೊರಟೋದ್ನಂತೆ. ಹ್ಞೂ, ನಂಗೆ ಮದುವೆ ಆಗ್ಬಿಟ್ಟದೆ. ಈ ಅಪ್ಪನೇ ನನ್ನ ಗಂಡ, ನಾನು ಹತ್ತು ಹೋಗಲ್ಲ, ಇಲ್ಲೇ ಇರ್ತೀನಿ. ಇದು ನಂದೇ ಮನೆ. ನಿಂಗೆ ಒಂದು ನೂರು ಕುರಿ ತಕೊಡ್ತೀನಿ, ಹೊಡ್ಕೊಂಡು ಹೊರಟೋಗ್ಬಿಡೆ. ನೂರು ಕುರಿ ತಕೊಡ್ತೀಯಾ? ಹ್ಞೂ ಆಯ್ತು, ತಕೊಡು. ಹ್ಞೂ, ಅವ್ರ ಮಾತು ಕೇಳಬೇಡ ನೀನು. ಅವ್ರ ಮಾತು ಕೇಳಿದೆ ಅಂದ್ರೆ ಅಲ್ಲೇ ಆ ಸಾವಿರ ನಿಂಗೆ ಮಾರಕ್ ಬಿಡ್ತಾರೆ ನಿನ್ನ. ಅಯ್ಯಯ್ಯೋ, ಹೌದೇ? ಹ್ಞೂ, ಆ ಕುರಿಗಳು ಎರಡು ಬಲಿ ಆದವು. ಆ ವಯಸ್ಸಾಗಿರೋ ಕುರಿ ಅದೆಲ್ಲ ಭಾರಿ ಕಿಲಾಡಿ. ಅದನ್ನ ಹುಷಾರಾಗಿ ನೋಡ್ಕೊ. ಎದ್ರೆ ಒಂದು ಕುಂತ್ರೆ ಒಂದು ಬಾರಿಸ್ತಾ ಇರ್ಬೇಕು ಈ ಕೋಲಾಗ. ಅಯ್ಯೋ ದೇವ್ರು, ಆಯ್ತಾಯ್ತು. ನಂಗೂ ಆ ವಯಸ್ಸಾಗಿರೋ ಕುರಿ ಮೇಲೆ ಕಣ್ಣು ನೋಡ್ತೀನಿ. ನಾನು ಹೇಳ್ದಂಗೆ ಕೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ಆ ಸಾವಿರ ಮಾರಕ್ತೀನಿ. ಹಂಗೆ ಮಾಡು, ಹಂಗೆ ಮಾಡು.
ಮುಂದುವರಿಯುವುದು.